ಸೊ ಎಲ್ಲರಿಗೂ ಬೆಳಗಿನ ಶುಭೋದಯ. Mom and Sons Kitchenಗೆ ಸ್ವಾಗತ ಸುಸ್ವಾಗತ. ನಾಳೆ ನಮ್ಮ ಕ್ರಿಶಾಲ್ಗೆ ದೋಸೆ ಬೇಕಂತೆ. ಸೊ ದೋಸೆ ಮಾಡೋಕ್ಕೆ ನಾನು ಇವತ್ತು ಬೆಳಗ್ಗೆನೇ ನೆನೆ ಹಾಕಬೇಕು. ಸೊ ಎಷ್ಟೆಷ್ಟು ಮೆಷರ್ಮೆಂಟಲ್ಲಿ ನೆನೆ ಹಾಕ್ತೀನಿ, ಮತ್ತು ನಮ್ಮ ಮನೇಲಿ golden brown crispy hotel dosa ಥರ ಬರುತ್ತೆ, ಏನು ಹಾಕಿದ್ರೆ ಬರುತ್ತೆ ಅಂತ ನಿಮಗೆಲ್ಲ ನಾನು ತೋರಿಸ್ಕೊಡ್ತೀನಿ. ಸೊ ಇವತ್ತಿನ ವಿಡಿಯೋ ದೋಸೆಗೆ ಎಷ್ಟು ಮೆಷರ್ಮೆಂಟ್ ಅಕ್ಕಿ ಗೋಧಿ ಹಿಟ್ಟೆಲ್ಲ ಹೇಗಾಗಬೇಕು ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ಬನ್ನಿ. ಫಸ್ಟ್ ದೊಡ್ಡ ಸಿಲ್ವರ್ ಪಾತ್ರೆಗೆ 2 ಪಾವಷ್ಟು ಅಕ್ಕಿ, ತಿನ್ನೋ ಅಕ್ಕಿ ಆದರೂ ಓಕೆ, ಇಲ್ಲಾಂದರೆ ಸೊಸೈಟಿ ಅಕ್ಕಿ ಆದರೂ ಓಕೆ, ಯಾವುದಾದ್ರೂ ಒಂದನ್ನು ಹಾಕಿ 2 ಪಾವಷ್ಟು ಅಕ್ಕಿ ಹಾಕಿ. ಸೊ ಇದಕ್ಕೆ ಒಂದು 3/4 ಪಾವಷ್ಟು ಉದ್ದಿನಬೇಳೆ, ಮತ್ತು ನಾನು ತೊಗರಿಬೇಳೆನ ಟೀ ಕಪ್ಪಲ್ಲಿ ಮೆಷರ್ಮೆಂಟ್ ತೊಗೊತೀನಿ. ಸೊ ನಾನು 1.5 ಟೀ ಕಪ್ಪಷ್ಟು ಮೆಷರ್ಮೆಂಟ್ ತೊಗರಿ ಬೇಳೆನ ಹಾಕಿದ್ದೀನಿ. ಸೊ ಈ ತೊಗರಿ ಬೇಳೆನ ಹಾಕಿದ್ರೇ ಅದು ಗೋಲ್ಡನ್ ಕಲರ್ ಬರೋದು, ಮತ್ತು ಕ್ರಿಸ್ಪಿನೂ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಗೋಲ್ಡನ್ ಕಲರ್ ಬರೋಲ್ಲ, ವೈಟ್ ವೈಟ್ ದೋಸೆಗಳು ಬರುತ್ತೆ. ಸೊ ನಿಮ್ಗೆ ಗೋಲ್ಡನ್ ಕಲರ್ ಬೇಕೇ ಬೇಕು ಅಂದರೆ ತೊಗರಿ ಬೇಳೆನ ಸ್ಕಿಪ್ ಮಾಡಲೇಬೇಡಿ. ನೆಕ್ಸ್ಟ್ ಕಡಲೆಬೇಳೆನ ಹಾಕ್ಕೊಳ್ಳಿ. ಕಡಲೆಬೇಳೆನೂ ಅಷ್ಟೇ 1/4 ಪಾವಷ್ಟು ಕಡಲೆಬೇಳೆ. ಈ ತೊಗರಿಬೇಳೆ ಮತ್ತು ಈ ಕಡಲೆಬೇಳೆ ನಾವು ಎಷ್ಟು ಚೆನ್ನಾಗಿ ಹಾಕ್ತೀವೋ ಅಷ್ಟು ಚೆನ್ನಾಗಿ ಸೂಪರಾಗಿ ದೋಸೆ ಕ್ರಿಸ್ಪಿಯಾಗಿ ಗೋಲ್ಡನ್ ಬ್ರೌನ್ ಥರ ಬರುತ್ತೆ. ಮತ್ತು ವೈಟ್ ಕಲರ್ ದೋಸೆಗಳು ಬರಲ್ಲ, ಮತ್ತು ಗಟ್ಟಿ ಗಟ್ಟಿಯಾಗಿ ಬರಲ್ಲ. ತುಂಬ ಚೆನ್ನಾಗಿ ಮೃದುವಾಗಿ ಕ್ರಿಸ್ಪಿಯಾಗಿ ಗೋಲ್ಡನ್ ಬ್ರೌನ್ ಕಲರ್ ದೋಸೆ ಬರುತ್ತೆ. ಸೊ ನೋಡ್ತಾ ಇದ್ರಲ್ಲ, ಕಡಲೆಬೇಳೆನ ಹಾಕಿದ್ದಾಯಿತು. ಇವಾಗ 1 ಅಥವಾ 2 ಟೀ ಸ್ಪೂನಷ್ಟು ಮೆಂತ್ಯ ಕಾಳನ್ನು ಸೇರಿಸ್ಕೊಳ್ಳಿ. ಜಾಸ್ತಿ ಹಾಕ್ಕೋಬೇಡಿ, ಕಹಿ ಬಂದ್ಬಿಡುತ್ತೆ ದೋಸೆ. ನೆಕ್ಸ್ಟ್ ಇದಕ್ಕೆ ನಾನು ಹೆಸರುಬೇಳೆನ ಹಾಕ್ಕೊಂಡಿದ್ದೀನಿ. ಹೆಸರುಬೇಳೆನೂ ಅಷ್ಟೇ ಒಂದು 1/4 ಪಾವಷ್ಟು ಹೆಸರುಬೇಳೆ. ಹೆಸರುಬೇಳೆನೂ ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ ದೋಸೆ. ಅದಕ್ಕೆ ಹಾಕ್ಕೊತಾರೆ, ಬೇಕಾದ್ರೆ ಹಾಕ್ಕೊಳ್ಳಿ, ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ, ಬಟ್ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಅವಲಕ್ಕಿ 2 ಇಡಿಯಷ್ಟು ಹಾಕ್ಕೊಳ್ಳಿ, ಇಲ್ಲಾಂದರೆ ಒಂದು ಅರ್ಧ ಪಾವಷ್ಟು ಅವಲಕ್ಕಿನ ಹಾಕ್ಕೊಳ್ಳಿ. ಅವಲಕ್ಕಿ ತುಂಬ ನೆಸಸರಿ, ಉದ್ದಿನಬೇಳೆ ಹೆಂಗೆ ನೆಸಸರಿನೋ ಹಂಗೆ ಅವಲಕ್ಕಿ ತುಂಬಾ ನೆಸಸರಿ. ಆವಾಗಲೇ ತುಂಬ ಸಾಫ್ಟಾಗಿ ಸ್ಮೂತಾಗಿ ಬರುತ್ತೆ. ಸೊ ನಾನಿಲ್ಲಿ ಇದನ್ನೆಲ್ಲ ಚೆನ್ನಾಗಿ ನೀರು ಬಿಟ್ಟು ಚೆನ್ನಾಗಿ ತೊಳಿತಾ ಇದ್ದೀನಿ. ಸೊ ನಾವೆಷ್ಟು ಚೆನ್ನಾಗಿ ತೊಳಿತೀವೋ ಅಷ್ಟು ಗಲೀಜೆಲ್ಲ ಬಿಡುತ್ತೆ. ಗಲೀಜೆಲ್ಲ ಬಿಟ್ಟು ಒಂದು 3-4 ಸತಿ ಅದು ತೊಳಿಬೇಕು. ಬಿಟ್ಟ ಮೇಲೆ ನಾವು ನೆನೆಗೆ ಬಿಡಬೇಕು. ನಾನಿಲ್ಲಿ ಬೆಳಗ್ಗೆ 9 o'clock ನೆನೆಸಿಟ್ಟಿದ್ದೀನಿ. ಇದನ್ನು 4 ಗಂಟೆಗೆ ಸಾಯಂಕಾಲ ರುಬ್ಬಿ. Thank you, bye.